ಜನ annual health check prefer ಮಾಡ್ತಾರೆ, ಯಾಕಂದ್ರೆ they don't want to miss anything. ಯಾವುದೇ ಒಂದು ಹೃದಯ ಸಮಸ್ಯೆನೇ ಇರ್ಬೋದು, ಕಿಡ್ನಿ ಸಮಸ್ಯೆನೇ ಇರ್ಬೋದು, ಅದನ್ನ ಮುಂಚಿತವಾಗಿ ತಿಳ್ಕೊಂಡು ಅದನ್ನ ಅಲ್ಲೇ ಸರಿ ಮಾಡ್ಕೋಬೇಕು ಅಂತ. Nothing better than a screening test or a health check. Already ನಿಮ್ಗೆ ಏನಾದ್ರು ಕಾಯಿಲೆ ತಿಳಿದಿದೆ, ಶುಗರ್ ಇರ್ಬೋದು, BP ಇರ್ಬೋದು, ಅದ್ರ ಕಂಟ್ರೋಲ್ ಬಗ್ಗೆ ಅಷ್ಟೇ ಗಮನ ಕೊಡಬೇಕಾಗತ್ತೆ. Don't always have to rely on the hospital or the clinic. ಮನೇಲೇ ಗ್ಲುಕೋಮೀಟರ್ ಇಟ್ಕೋಬೋದು, BP machine ಇಟ್ಕೋಬೋದು, ಮನೇಲೇ ಚೆಕ್ ಮಾಡಿ ನೋಟ್ ಮಾಡುವಂಥದ್ದು, ಮೆಡಿಕೇಶನ್ಸ್ ಅಡ್ಜಸ್ಟ್ ಮಾಡುವಂಥದ್ದು. ಈ ಥರ ಯಾವಾಗ ನೀವು ಕಾಳಜಿ ತಗೋತೀರಾ ಅದನ್ನ ಕಾಂಪ್ಲಿಕೇಶನ್ಸ್ನು ಆಗೋದು ನೀವು ಹಂಗೆ ತಪ್ಪಿಸ್ಕೋಬೋದು. ಮೋಸ್ಟ್ ಇಂಪಾರ್ಟೆಂಟ್ ಇದರಲ್ಲಿ ನಿಮಗೆ ಸ್ಕ್ರೀನಿಂಗ್. ಯಾಕೆಂದ್ರೆ ನಿಮಗೆ ಯಾವತ್ತೂ ಗೊತ್ತಿಲ್ಲ ಇಲ್ಲಿ ಕೂತಾಗ ನಮಗೆ ಕಿಡ್ನಿ ಕಾಯಿಲೆಗಳು ಇದೆಯಲ್ವ ಅಂತ. Unless you test it, you can never pick it early. ನಿಮಗೆ ಬೇಗ ಕಂಡುಹಿಡಿಬೇಕು, ಬೇಗ ತಿಳ್ಕೊಬೇಕು ಅಂದರೆ ಸ್ಕ್ರೀನಿಂಗ್ ಟೆಸ್ಟ್ ಮಾಡಲೇಬೇಕಾಗತ್ತೆ. There is no other way. ಇವಾಗ ಈಗಿನ ಕಾಲದಲ್ಲಿ ಜನ ಎಚ್ಚೆತ್ಕೊಂಡಿದ್ದಾರೆ. ಮುಂಚೆ ಅನ್ಲೆಸ್ ನಿಮಗೆ ಏನಾದ್ರು ಒಂದು ರೋಗ ಲಕ್ಷಣ, ಏನೋ ಸಿಂಪ್ಟಮ್ ಇಲ್ಲ ಅಂದ್ರೆ ನೀವು ಡಾಕ್ಟರ್ ಹೋಗ್ತಾ ಇರಲಿಲ್ಲ. ಬಟ್ ಈಗಿನ ಕಾಲದಲ್ಲಿ ಹಾಗಲ್ಲ, ಜನ annual health check prefer ಮಾಡ್ತಾರೆ, ಯಾಕಂದ್ರೆ they don't want to miss anything. ಯಾವುದೇ ಒಂದು ಹೃದಯ ಸಮಸ್ಯೆನೇ ಇರ್ಬೋದು, ಕಿಡ್ನಿ ಸಮಸ್ಯೆನೇ ಇರ್ಬೋದು, ಅದನ್ನ ಮುಂಚಿತವಾಗಿ ತಿಳ್ಕೊಂಡು ಅದನ್ನ ಅಲ್ಲೇ ಸರಿ ಮಾಡ್ಕೋಬೇಕು ಅಂತ. Nothing better than a screening test or a health check. Annual health check mandatory ಇರುತ್ತೆ. ಎಸ್ಪೆಷಲಿ 40 ವಯಸ್ಸು ದಾಟ್ತಾ ಇದ್ದಾಗೆ ಅದನ್ನು ಮಾಡಿಸೋದು ಮ್ಯಾಂಡೇಟ್ರಿ ಅಂತಲೇ ಹೇಳ್ತೀನಿ ನಾನು. ಮಾಡಬೇಕಾಗತ್ತೆ. ಇದರಿಂದ ಏನಾಗುತ್ತೆ, ಅರ್ಲಿ ಡಿಟೆಕ್ಷನ್ ಆಗುತ್ತೆ. ಅರ್ಲಿ ಡಿಟೆಕ್ಷನ್ ಆದರೆ ನೀವು ಅರ್ಲಿ ಟ್ರೀಟ್ಮೆಂಟ್ ತಗೋತೀರಾ. ಅರ್ಲಿ ಟ್ರೀಟ್ಮೆಂಟ್ ಆದರೆ ಕೆಲವೊಮ್ಮೆ ಅದನ್ನ ಅಲ್ಲೇ ಮಿಟಿಗೇಟ್, ಅಲ್ಲೇ ಸರಿ ಮಾಡ್ಕೋಬೋದು. ಕೆಲವೊಮ್ಮೆ ಲೇಟ್ ಆದಾಗ ನಾನು ಹೇಳಿದ ಹಾಗೆ ಅದನ್ನು ಸರಿ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಸಹ ಇರೋದಿಲ್ಲ. So early detection becomes important. ಅದ್ರ ಜೊತೆಗೆ ನಿಮ್ಮ ಆಲ್ರೆಡಿ ನಿಮ್ಗೆ ಏನಾದ್ರು ಕಾಯಿಲೆ ತಿಳಿದಿದೆ, ಶುಗರ್ ಇರ್ಬೋದು, BP ಇರ್ಬೋದು, ಅದ್ರ ಕಂಟ್ರೋಲ್ ಬಗ್ಗೆ ಅಷ್ಟೇ ಗಮನ ಕೊಡಬೇಕಾಗತ್ತೆ. Don't always have to rely on the hospital or the clinic. ಮನೇಲೇ ಗ್ಲುಕೋಮೀಟರ್ ಇಟ್ಕೋಬೋದು, BP machine ಇಟ್ಕೋಬೋದು, ಮನೇಲೇ ಚೆಕ್ ಮಾಡಿ ನೋಟ್ ಮಾಡುವಂಥದ್ದು, ಮೆಡಿಕೇಶನ್ಸ್ ಅಡ್ಜಸ್ಟ್ ಮಾಡುವಂಥದ್ದು. ಈ ಥರ ಯಾವಾಗ ನೀವು ಕಾಳಜಿ ತಗೋತೀರಾ ಅದನ್ನು ಕಾಂಪ್ಲಿಕೇಶನ್ಸ್ನು ಆಗೋದು ನೀವು ಹಂಗೆ ತಪ್ಪಿಸ್ಕೋಬೋದು. So always you have to be alert and you have to be careful about your health.